ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಸಾಕ್ಷ್ಯಗಳನ್ನ ಗಟ್ಟಿಗೊಳಿಸುವಂತ ನಿಟ್ಟಿನಲ್ಲಿ PWD ಮೊರೆ ಹೋಗಿದ್ದಾರೆ ಪೊಲೀಸರು. ಅಪರಾಧ ಪ್ರಕರಣದಲ್ಲಿ ಹಾಗಾದ್ರೆ ಲೋಕೋಪಯೋಗಿ ಇಲಾಖೆಯ ಪಾತ್ರ ಏನಿರುತ್ತೆ? ಇದು ಪೊಲೀಸ್ ತನಿಖೆಯ ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿ. ಇದು ರೇಣುಕಾಸ್ವಾಮಿ ಕೊಲೆ ಕೇಸ್ನ ಮತ್ತೊಂದು ತನಿಖೆಯ ಆಯಾಮ. ಕೇಸ್ನಲ್ಲಿ ಸಾಕ್ಷಿಗಳನ್ನ ಗಟ್ಟಿಗೊಳಿಸುವಂತ ನಿಟ್ಟಿನಲ್ಲಿ ಪೊಲೀಸರು PWD ಮೊರೆ ಹೋಗಿದ್ದಾರೆ. ಅಂದ್ರೆ ಲೋಕೋಪಯೋಗಿ ಇಲಾಖೆಯ ಸಹಾಯವನ್ನ ಯಾಚನೆ ಮಾಡಿದ್ದಾರೆ. ಈ ಬಗ್ಗೆ ಪತ್ರವನ್ನ PWDಗೆ ಬರೆಯಲಾಗಿದೆ. ಈ ಕೇಸಲ್ಲಿ ಪೊಲೀಸರು ತನಿಖೆ ನಡೆಸ್ತಾ ಇರೋದಕ್ಕೂ PWDಗೂ ಏನ್ ಸಂಬಂಧ? ಅವ್ರು ಯಾವ ತರ ಸಹಾಯ ಮಾಡ್ಬೋದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸಾಕ್ಷಿಗಳನ್ನ ಗಟ್ಟಿಗೊಳಿಸುವಂತ ನಿಟ್ಟಲ್ಲಿ? ಅಂದ್ರೆ ಪಟ್ಟಣಗೆರೆ ಶೆಡ್ನಲ್ಲಿ ಸ್ವಾಮಿಗೆ ಎರಡು ಮೂರು ಸ್ಥಳದಲ್ಲಿ ಹಲ್ಲೆ ಆಗಿತ್ತು, ಖಾಲಿ ಸ್ಥಳದಲ್ಲಿ ಹಲ್ಲೆ ಆಗಿತ್ತು, ರೂಮ್ನಲ್ಲೂ ಹಾಕಿ ಹಲ್ಲೆ ಮಾಡಿದ್ರು, ಕೊಲೆ ಆಗಿತ್ತಲ್ಲಿ. ನಿಖರ ಸ್ಥಳದ ಮಾಹಿತಿಗಾಗಿ PWD ಮೊರೆ ಹೋಗಿದ್ದಾರೆ ಪೊಲೀಸರು. ಸಾಕ್ಷ್ಯಗಳನ್ನ ಗಟ್ಟಿಗೊಳಿಸುವಂತ ನಿಟ್ಟಿನಲ್ಲಿ ಲೋಕೋಪಯೋಗಿ ಇಲಾಖೆಯ ಸಹಾಯ ಯಾಚನೆಯನ್ನ ಪೊಲೀಸರು ಮಾಡಿದ್ದಾರೆ. ನಮ್ಗೆ ಸೂಕ್ತ ರೀತಿಯಲ್ಲಿ ಮಾಹಿತಿ ಬೇಕು ಕೆಲವೊಂದು ಸ್ಥಳದ್ದು ಅಂತ ಹೇಳಿ ಪೊಲೀಸರು ಈಗ ಇಲಾಖೆ ಹತ್ರ ಒಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈಗ PWD ಸಹಾಯ ಯಾಚನೆ ಯಾವ ತರ ಮಾಡಿದ್ದಾರೆ ಅಂದ್ರೆ, ಆರ್ ಆರ್ ನಗರದ ಪಟ್ಟಣಗೆರೆ ಶೆಡ್ನಲ್ಲಿ ಕೃತ್ಯ ಆಗಿತ್ತು. ರೇಣುಕಾಸ್ವಾಮಿಯನ್ನ ಅಲ್ಲಿ ತೀವ್ರ ರೀತಿಯಲ್ಲಿ ಹಲ್ಲೆ ಮಾಡಿ ಕೊಲೆ ಮಾಡಲಾಗಿತ್ತು. ಸೊ ಇದೇ ಸ್ಪಾಟ್ ಅಲ್ಲಿ ಅದಾಗಿದ್ರಿಂದ ಶೆಡ್ ಒಳಗೆ ಎರಡು ಮೂರು ಸ್ಥಳದಲ್ಲಿ ಹಲ್ಲೆ ಮಾಡಿ ಕೊಲೆಯನ್ನ ಮಾಡಲಾಗಿದೆ ಅನ್ನೋದು ತನಿಖೆಯಿಂದ ಗೊತ್ತಾಗಿದೆ. ಖಾಲಿ ಸ್ಥಳದಲ್ಲೂ ಕೂಡ ಹಲ್ಲೆ ಮಾಡಿರೋ ಬಗ್ಗೆ ಮಾಹಿತಿಗಳು ಪೊಲೀಸರಿಗೆ ಸಿಕ್ಕಿದೆ. ಬಳಿಕ ರೂಮ್ ಒಳಗೆ ಬಿಸಾಡಿ ಸ್ವಾಮಿ ಮೇಲೆ ಹಲ್ಲೆಯನ್ನ ಮಾಡಲಾಗಿತ್ತು. ಅಲ್ಲೇ ಆತನ ಪ್ರಾಣ ಹೋಗಿತ್ತು. ಈ ಸಂಬಂಧ ಲೋಕೋಪಯೋಗಿ ಇಲಾಖೆಗೆ ಪೊಲೀಸರು ಒಂದು ಪತ್ರವನ್ನು ಬರೆದಿದ್ದಾರೆ. ಶೆಡ್ನ ಒಳಗೆ ಹಲ್ಲೆಯ ಸ್ಥಳದ ನಕ್ಷೆ ಬೇಕು ನಮಗೆ ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದಾರೆ. ಹಲ್ಲೆ ನಡೆಸಿದ ರೂಮ್ನ ಸ್ಥಳದ ನಕ್ಷೆ ಬೇಕು ಅಂತಾನೂ ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಅಲ್ಲಿ ವಿಸ್ತೀರ್ಣ ಎಷ್ಟಿದೆ, ಎಷ್ಟು ಅಳತೆಯ ಜಾಗದಲ್ಲಿ ಹಲ್ಲೆಯಾಗಿದೆ, ಕೊಲೆ ಮಾಡಲಾಗಿದೆ, ಈ ಸಾಕ್ಷಿಗಳನ್ನ ಸ್ಟ್ರಾಂಗ್ ಮಾಡುವಂತ ನಿಟ್ಟಿನಲ್ಲಿ ಆ ಸ್ಥಳದ ನಿಖರತೆ ಬಗ್ಗೆ, ವಿಸ್ತೀರ್ಣದ ನಿಖರತೆ ಬಗ್ಗೆ ತಿಳ್ಕೊಳ್ಳುವಂತ ನಿಟ್ಟಿನಲ್ಲಿ ಇಂತಿಷ್ಟು ವಿಸ್ತೀರ್ಣದಲ್ಲೇ ಆ ನಕ್ಷೆ ಇದೆ, ಸೊ ಇಲ್ಲಿ ಹಲ್ಲೆ ಮಾಡಿದ್ದಾರೆ, ಇಲ್ಲಿ ಕೊಲೆ ಮಾಡಲಾಗಿದೆ, ಸೊ ಈ ವಿಷಯಗಳು ಗೊತ್ತಾಗುತ್ತೆ PWD ಸಹಾಯವನ್ನ ತಗೊಂಡಂತ ನಿಟ್ಟಿನಲ್ಲಿ. ಅಂದ್ರೆ ಚಾರ್ಜ್ ಶೀಟ್ ಅಲ್ಲಿ ನೋಡಿ ಲೋಕೋಪಯೋಗಿ ಇಲಾಖೆಯವರೇ ಇದು ಸಂಪೂರ್ಣ ವಿಸ್ತೀರ್ಣವನ್ನ ಕೊಟ್ಟಿದ್ದಾರೆ, ಆ ಸ್ಥಳದ ನಿಖರ ವಿಸ್ತೀರ್ಣದ ವರದಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ಮೇಲೆ ಚಾರ್ಜ್ ಶೀಟ್ ನಲ್ಲಿ ಅದನ್ನ ಫೈಲ್ ಮಾಡೋದಕ್ಕೆ ಇನ್ನು ಸ್ಟ್ರಾಂಗ್ ಆಗಿ ಒಂದು ಪ್ರೂಫ್ ಸಿಕ್ಕಂಗ ಆಗುತ್ತೆ ಲೋಕೋಪಯೋಗಿ ಇಲಾಖೆಯಿಂದಲೇ ಆ ವಿಸ್ತೀರ್ಣದ ಬಗ್ಗೆ ನಿಖರತೆ ಸಿಕ್ಕಂತ ಸಂದರ್ಭದಲ್ಲಿ. ಅದಕ್ಕೋಸ್ಕರನೇ ಪೊಲೀಸರು ಈ ಸಾಕ್ಷಿಯನ್ನ ಗಟ್ಟಿಗೊಳಿಸೋ ನಿಟ್ಟಿನಲ್ಲಿ PWD ಇಲಾಖೆ ಅಂದ್ರೆ ಲೋಕೋಪಯೋಗಿ ಇಲಾಖೆಯ ಸಹಾಯವನ್ನ ಯಾಚನೆ ಮಾಡಿದ್ದಾರೆ. ಪಟ್ಟಣಗೆರೆ ಶೆಡ್ನ ವಿಸ್ತೀರ್ಣ ನಿಖರವಾಗಿ ಬೇಕು, ಜೊತೆಗೆ ಆ ನಕ್ಷೆ ಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅದು ವರದಿ ಬಂದ ಮೇಲೆ ಸೊ ಅದನ್ನ ಚಾರ್ಜ್ ಶೀಟ್ ಅಲ್ಲಿ ಫೈಲ್ ಮಾಡ್ತಾರೆ ಪೊಲೀಸರು. ಅಲ್ಲಿಗೆ ಸಾಕ್ಷಿಯನ್ನ ಗಟ್ಟಿ ಮಾಡ್ದಂಗ ಆಗುತ್ತೆ, ಅಧಿಕೃತವಾಗಿ ಲೋಕೋಪಯೋಗಿ ಇಲಾಖೆನೇ ವಿಸ್ತೀರ್ಣ ಕೊಟ್ಟಂಗಾಗುತ್ತೆ. ಚಾರ್ಜ್ ಶೀಟ್ ನಲ್ಲಿ ಈ ಆರೋಪಿಗಳ ಪರವಾಗಿ ಉಲ್ಲೇಖವನ್ನ ಮಾಡೋದಕ್ಕೆ ಅದಿನ್ನು ಸ್ಟ್ರಾಂಗ್ ಎವಿಡೆನ್ಸ್ ಆಗುತ್ತೆ.
ಈ ಕೊಲೆ ಕೇಸಲ್ಲಿ ಆಲ್ಮೋಸ್ಟ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ತನಿಖೆ ಬರ್ತಾ ಇದೆ. ಎಲ್ಲ ವರದಿಗಳು ಸಿಕ್ಕಾದ ಮೇಲೆ ಚಾರ್ಜ್ ಶೀಟ್ ಫೈಲ್ ಮಾಡಿ ಅದನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಆಮೇಲೆ ನ್ಯಾಯ ತೀರ್ಪನ್ನ ಕೋರ್ಟ್ ಪ್ರಕಟ ಮಾಡುತ್ತೆ. ಅದಕ್ಕಿನ್ನೂ ಒಂದ್ ತಿಂಗಳು ಹತ್ತತ್ರ ಟೈಮ್ ಬೇಕೇ ಬೇಕಾಗುತ್ತೆ. ಬಟ್ ಈ ಕೇಸಲ್ಲಿ ಏನಾಗುತ್ತೆ ಅಂತೇಳಿ ತಿಳ್ಕೊಳ್ಳೋದಕ್ಕೆ ಇಡೀ ಕರ್ನಾಟಕದ ಜನತೆ ಕಾಯ್ತಾ ಇದ್ದಾರೆ.